TOXIC ಚಿತ್ರವು ಅನೇಕ ಕಾನೂನು ವ್ಯಾಜ್ಯಗಳನ್ನ ಎದುರಿಸಿ ಶೂಟಿಂಗ್ ಮುಹೂರ್ತ ಮುಗಿಸಿ ಸಿನಿಮಾ ಸೆಟ್ ಏರಿದೆ. TOXIC ಚಿತ್ರಕ್ಕೆ ನಾಯಕ ನಟಿ ಯಾರು ಅನ್ನುವಂತಹದ್ದು ಪ್ರೇಕ್ಷಕ ಅಭಿಮಾನಿಗಳಿಗೆ $1 ಮಿಲಿಯನ್ ಪ್ರಶ್ನೆಯಾಗಿ ಉಳಿದಿದೆ. ಆದ್ರೆ TOXIC ಅಖಾಡಕ್ಕೆ Nayanthara Entry ಕೊಟ್ಟಿದ್ದಾರೆ. ಫೋಟೋವನ್ನ Nayanthara ಅವರೇ ಹಂಚಿಕೊಂಡಿದ್ದಾರೆ. TOXIC ಚಿತ್ರದಲ್ಲಿ ಯಶ್ ಜೊತೆ ಯಾರೆಲ್ಲ ನಟಿಸ್ತಿದ್ದಾರೆ ಎನ್ನುವ ಕುತೂಹಲ ಅಭಿಮಾನಿಗಳಲ್ಲಿದೆ. ಅಕ್ಷಯ್ ಓಬೆರಾಯ್, ತಾರಾ ಸುತಾರ ಚಿತ್ರದಲ್ಲಿ ತಾವು ನಟಿಸ್ತಾ ಇರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಚಿತ್ರದಲ್ಲಿ ಕಿಯಾರಾ ಅದ್ವಾನಿ ಸಹ ನಟಿಸಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಅಧಿಕೃತ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಇದೀಗ Nayanthara ಅವರೇ ಫೋಟೋ ಹಂಚಿಕೊಂಡು ಅಭಿಮಾನಿಗಳ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ. ಆದ್ರೆ ಯಾವ ಪಾತ್ರಕ್ಕೆ ಬಣ್ಣ ಹಚ್ಚುತ್ತಿದ್ದಾರೆ ಅನ್ನುವಂತಹದ್ದು ಇನ್ನೂ ರಿವೀಲ್ ಆಗಿಲ್ಲ. ಸದ್ಯ Nayanthara ಹಂಚಿಕೊಂಡಿರುವ ಫೋಟೋ ಆಕೆ ಚಿತ್ರಣದಲ್ಲಿ ಭಾಗಿಯಾಗಿರುವ ಬಗ್ಗೆ ಸುಳಿವು ನೀಡ್ತಾ ಇದೆ. ತಾವು ಧರಿಸಿರುವ ಹೈಟಾನ್ ಬೂಟ್ ಫೋಟೋವನ್ನ Nayanthara Instagram ನಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಕೊಟ್ಟಿರುವ ಕ್ಯಾಪ್ಷನ್ ಸಹ ಗಮನ ಸೆಳೆದಿದೆ. TOXIC ಸೆಟ್ ನಲ್ಲೇ ಕ್ಲಿಕ್ಕಿಸಿರುವ ಫೋಟೋ ಇದು ಅಂತ ಅಭಿಮಾನಿಗಳು ಕಾಮೆಂಟ್ ಮಾಡ್ತಿದ್ದಾರೆ. ಚಿತ್ರದಲ್ಲಿ 60ರಿಂದ 70ರ ದಶಕದ ಕತೆ ಹೇಳಲಾಗ್ತಾ ಇದೆ. ಅವತ್ತಿನ ಕಾಲಘಟ್ಟದಲ್ಲಿ ಇಂತಹ ಬೂಟ್ ಧರಿಸ್ತಿದ್ರು ಅಂತ ಹೇಳಿ ಕೆಲವರು ಕಾಮೆಂಟ್ ಮಾಡ್ತಿದ್ದಾರೆ. ಚಿತ್ರದಲ್ಲಿ ಆಕೆ ಪವರ್ಫುಲ್ ಪಾತ್ರಕ್ಕೆ ಬಣ್ಣ ಹಚ್ಚಲಿದ್ದಾರೆ ಎಂಬುದು ಫೋಟೋದ ಮೂಲಕ ಗೊತ್ತಾಗ್ತಾ ಇದೆ. ಈ ಮೂಲಕ Nayanthara TOXIC ಚಿತ್ರದಲ್ಲಿ ನಟಿಸ್ತಾ ಇರೋದು ಕುತೂಹಲ ಮೂಡಿಸಿದೆ. ಕೆವಿಎನ್ ಪ್ರೊಡಕ್ಷನ್ಸ್ ಜೊತೆ ಸೇರಿ ಯಶ್ ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಪ್ಲಾನ್ ನಡೀತಾ ಇದೆ. ಹಾಲಿವುಡ್ ಕಲಾವಿದರು, ತಂತ್ರಜ್ಞರು ಕೂಡ ಈ ಚಿತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಎಲ್ಲಾ ನಿಟ್ಟಿನಿಂದಲೂ ಸಿನಿಮಾ ಬಹಳ ಕುತೂಹಲ ಮೂಡಿಸಿದ್ದು, ಯಾವ ಪಾತ್ರಕ್ಕೆ Nayanthara ಬಣ್ಣ ಹಚ್ಚಲಿದ್ದಾರೆ ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ.